ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತೀರ್ಥ ಮತ್ತು ಸುಮನಾಗೆ ಅಪಾಯ ಕಟ್ಟಿಟ್ಟ ಬುತ್ತೆ. ಮನೆಯಿಂದ ಆಚೆ ಬಂದ ತಕ್ಷಣ ಸಾಧನ ಕಣ್ಣಿಟ್ಟು ಅವರನ್ನು ಇನ್ನಿಲ್ಲವಾಗ್ಸೋಕೆ ಮುಂದಾಗ್ತಾಳೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತೀರ್ಥ, ಸುಮನ, ರಾಜಿ ಹಾಗೆ ಸುಭಾಷ್ ಎಲ್ಲರೂ ಕೂಡ ಕಾಲೋನಿಗೆ ಹೋಗ್ತಿದ್ದಾರೆ. ಕಾಲೋನಿ ಕೂಡ ಗಣಪತಿ ಕೂರಿಸಿದ್ದಾರೆ. ಎಲ್ಲ ಹೆಣ್ಮಕ್ಳುಗಳು ಕೂಡ ರಾಜೀವನ್ನ ನೆನಪು ಮಾಡ್ಕೋತಿದ್ದಾರೆ. ನಮ್ಮ ರಾಜೀವ ಇದ್ದಿದ್ರೆ ಎಷ್ಟು ಸಂಭ್ರಮಾಚರಣೆಯಿಂದ ಮಾಡ್ತಿದ್ದ. ಈಗಿನ ಹುಡುಗರು ಅವ್ರವ್ರದ್ದು ಅಂತ ಹೋಗ್ತಾರೆ, ಆದರೆ ನಮ್ಮ ಹುಡುಗ ರಾಜೀವ ಎಲ್ಲರನ್ನೂ ಕೂಡ ಒಟ್ಟುಗೂಡಿಸಿ ಗಣಪತಿ ಹಬ್ಬನ ಹೀಗೆ ಸಂಭ್ರಮಿಸ್ತಿದ್ದ ಅಂತ. ಈ ಕಡೆ ಅವರ ತಂದೆ ಕೂಡ ಹೌದು, ಆದರೆ ನನ್ನ ಮಗಂಗೆ ನಮ್ಮ ಜೊತೆ ಕೊನೆಯ ತನಕ ಇರುವಂಥ ಅದೃಷ್ಟ ಇರಲಿಲ್ಲ, ನಮ್ಗೆ ಅದೃಷ್ಟ ಇರಲಿಲ್ಲ, ನಮ್ಮ ಮಗನ ನಾವು ಮಧ್ಯದಲ್ಲೇ ಕಳ್ಕೊಂಡ್ಬಿಟ್ವಿ ಅಂತ ಹೇಳ್ತಿದ್ದಾರೆ. ಈಗ ಯಾಕೆ ಆ ವಿಷಯ ಎಲ್ಲ ಬಿಟ್ಟುಬಿಡಿ ಅಂತ ಕೂಡ ಹೇಳ್ತಾರೆ. ನಂತರ ತೀರ್ಥ ಸಾಹೇಬರು ಬರ್ತಿದಾರಂತೆ, ಎಲ್ಲಿ ಬರ್ತಿದ್ದಾರೆ ಅಂತ ಕೇಳುವ ಅಂದಾಗ ಕಾಲ್ ಮಾಡಿ ಕೇಳ್ತಾರೆ. ಈ ಕಡೆ ನಾವು ದಾರಿಲಿ ಇನ್ನೇನೋ ಬರ್ತಾ ಇದ್ದೀವಿ, ರಾಜಿ ಸುಭಾಷ್ ಅವ್ರು ಕೂಡ ನಮ್ಮ ಜೊತೆ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಅಪ್ಪಂಗೆ ಶಾಕ್ ಆಗುತ್ತೆ. ಅಪ್ಪ ಕೂಡ ರಾಜಿನೂ ಸುಮನ್ ಜೊತೆ ಬರ್ತಿದ್ದಾಳೆ ಅಂತೆ ಅಂದ ತಕ್ಷಣ ವಟ್ಟಾರದ ಮಂದಿಗೆಲ್ಲ ಶಾಕ್ ಆಗುತ್ತೆ. ಇನ್ನು ರಾಜಿ ಬರ್ತಿದ್ದಾಳೆ, ಅವಳಿಗೆ ಅಷ್ಟು ದುರಹಂಕಾರ ಇದೆ, ಹಣದ ದೌಲತ್ತು ಬಂದಿದೆ, ಅಕ್ಕನ ಕಂಡ್ರೆ ಆಗ್ತಿರ್ಲಿಲ್ಲ, ಅಂಥದ್ರಲ್ಲಿ ಅಕ್ಕನ ಜೊತೆ ಬರ್ತಿದ್ದಾಳೆ ನೋಡಪ್ಪ. ಖಂಡಿತವಾಗ್ಲೂ ರಮಣ, ಇವತ್ತೇನಾದರೂ ರಾಜಿ ವಿರುದ್ಧವಾಗಿ ಸುಮ್ಮನಾಗಿ ಮಾತಾಡಿ ಅವಮಾನ ಮಾಡೋದು ಎಲ್ಲ ಮಾಡಿದ್ರೆ ಖಂಡಿತ ನಾವಂತೂ ಸುಮ್ಮನೆ ಬಿಡೋದಿಲ್ಲ ಅವಳನ್ನು, ಆಮೇಲೆ ನೀನೆಲ್ಲ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ರಾಜಿ, ಸುಮನ, ಸುಭಾಷ್ ಹಾಗೆ ತೀರ್ಥ ಎಲ್ಲರೂ ಕೂಡ ಬರ್ತಾರೆ. ರಾಜುನ ನೋಡಿದೆ ಎಲ್ರಿಗೂ ಶಾಕ್ ಆಗ್ತದೆ, ಏನಪ್ಪ ಇಷ್ಟು ಮಟ್ಟಿಗೆ ಅಕ್ಕನ ಜೊತೆ ಬಂದ್ಬಿಟ್ಲು ಅಂತ. ಈ ಕಡೆ ತೀರ್ಥ ಸಾಹೇಬ್ರಿಗೆ ಎಲ್ಲರೂ ಕೂಡ ಜೈಕಾರ ಆಗ್ತಿದ್ದಾರೆ. ಮನೆಯಲ್ಲಿ ಪೂಜೆಯನ್ನು ಮುಗಿಸಿ ಇಲ್ಲಿಗೆ ಬಂದಿದ್ದಾರೆ. ಜೊತೆಗೆ ನಿಮ್ಮಿಂದಾನೇ ಇವತ್ತು ನಾವಿದ್ದೀವಿ ಅಂದರೆ ಎಲ್ಲ ಅಂತ ಹೇಳಿ ಹೊಗಳುತ್ತಿದ್ರೆ, ಅಯ್ಯೋ ನನ್ನಿಂದ ನಿಮಗೆಲ್ಲ ತುಂಬಾ ತೊಂದರೆ ಆಗಿತ್ತು ಅಂತ ಹೇಳ್ತಿದ್ದಾರೆ. ಅಯ್ಯೋ ನಮ್ಮಿಂದ ನಿಮಗೂ ಕೂಡ ತೊಂದರೆ ಆಗಿತ್ತಲ್ವ, ನಮಗೆ ಮಾತ್ರ ತೊಂದರೆ ಆಗಿತ್ತಾ, ನೀವು ಕೂಡ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ರಲ್ವ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮಿಂದಾನೇ ನಾವು ಅಂತ ಎಲ್ಲ ಹೊಗಳುತ್ತಿದ್ದಾರೆ. ಈ ಕಡೆ ನನಗೆ ಇದು ಯಾವುದೂ ಕೂಡ ಇಷ್ಟ ಆಗಲ್ಲ ಅಂತ ನಿಮಗೆ ಗೊತ್ತಿಲ್ವಾ ಅಂತ ತೀರ್ಥ ಹೇಳ್ತಾರೆ. ಈ ಕಡೆ ಸಾಹೇಬ್ರಿಗೆ ಹೊಗಳಿದ್ರು ಇಷ್ಟ ಆಗಲ್ಲ, ಅವರಿಂದನೇ ಮಾಡಿದ್ರು ಅಂತ ಏನು ಹೇಳಿದ್ರು ಕೂಡ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾರೆ ಈ ಕಡೆ ರಾಮಪ್ಪ ಅವ್ರು ಕೂಡ. ನಂತರ ಈ ಕಡೆ ರಾಜಿನೇ ನೋಡ್ತಿದ್ರೆ ಯಾಕೆಲ್ಲ ಕೂಡ ನನ್ನೇ ನೋಡ್ತಿದ್ರ ಅಂತ ರಾಜಿ ಕೇಳಿದಕ್ಕೆ ಹಣದ ಅಹಂಕಾರ ಬಂದಿತ್ತಲ್ವ ನಿನಗೆ, ಎಷ್ಟೆಲ್ಲ ಮಾತಾಡ್ತಿದ್ದೆ, ಆದರೆ ಇವತ್ತು ನೋಡಿದ್ರೆ ಸೈಲೆಂಟ್ ಆಗಿದೆಯಾ ಅಂತ ಕೇಳ್ತಿದ್ರೆ ಇವಾಗ ಬಂದಿರೋ ರಾಜಿ ನಿಮ್ಮ ಜೊತೆ ಇದ್ದಂತಹ ಕಾಲೋನಿ ರಾಜಿ, ಅವಳಿಗೆ ಹಣದ ದೌಲತ್ತೆಲ್ಲ ಹೋಗ್ಬಿಡ್ದೆ, ಅವಳಿಗೆ ಹಣದ ದುರಂಕಾರ ಏನೂ ಇಲ್ಲ, ಮೊದಲಿನ ರಾಜಿ ನಿಮ್ಮ ಮುಂದೆ ಬಂದಿದ್ದಾಳೆ, ಅವಳಿಗೆ ಅವರ ಅಕ್ಕನ ವಿರುದ್ಧವಾಗಿ ನಡ್ಕೊಂಡಿದ್ದು ಎಲ್ಲ ಅರ್ಥ ಆಗಿದೆ, ಅವಳ ತಪ್ಪು ಅರ್ಥ ಆಗಿದೆ, ಅವಳು ತಿತ್ಕೊಂಡಿದ್ದಾಳೆ ಅಂತ ಸುಭಾಷ್ ಹೇಳ್ತಾರೆ. ನಿಜವಾಗ್ಲೂ ನಾ ರಾಜಿ ಅಂದಾಗ ಹೌದು ನಾನು ತಪ್ಪು ಮಾಡಿದ್ದೆ ಅಂತ ರಾಜಿ ಒಪ್ಕೋತಾಳೆ. ಎಲ್ಲರೂ ಕೂಡ ಖುಷಿಯಿಂದ ಸಂಭ್ರಮದಿಂದ ಪೂಜೆನ ಮಾಡೋಕೆ ಶುರು ಮಾಡಿಕೊಂಡ್ರೆ ಅಲ್ಲಿಗೆ ವಿಜಯಮ್ಮ ಬಂದು ತಡೀತಿದ್ದಾರೆ. ಅದರ ನಡುವೆ ಈ ಕಡೆ ಸಾಧನ ಮನೆಗೆ ಬಂದು ಇದ್ದೆ, ಈ ಕಡೆ ಕಾಲ್ ಮಾಡ್ತಿದ್ದಾಳೆ ಜಯರಾಮ್ಗೆ. ಮನೆ ಹೊರಗಡೆ ನಿಂತ್ಕೊಂಡು ಈ ಕಡೆ ಜಯರಾಮ್ ಕಾಲ್ ರಿಸೀವ್ ಮಾಡ್ತಿದ್ದಾಗೆ ಇಷ್ಟೊತ್ತು ಯಾಕೆ ಕಾಲ್ ರಿಸೀವ್ ಮಾಡಲಿಲ್ಲ ಹಾಗೆ ಹೇಗೆ ಅಂತ ಚುಡಾಯಿಸ್ತಾ ಇದ್ರೆ, ನೀನು ಅಕ್ಕಪಕ್ಕದಲ್ಲಿ ಯಾರಾದರೂ ಇರ್ತಾರೆ ಅಂತ ಅರ್ಥ ಮಾಡ್ಕೋಬೇಕು ಅಂದಾಗ ನೀನು ರಿಸೀವ್ ಮಾಡಿದ್ರೆ ಅಲ್ವಾ ನನಗೂ ಕೂಡ ಅರ್ಥ ಆಗಿ ಸುಮ್ಮನೆ ಆಗ್ತೀನಿ, ಕಟ್ ಮಾಡ್ತಿದ್ರೆ ನಾನು ಅನ್ಕೊಳ್ಳಲ್ವಾ ಇವನು ಕೈ ಕೊಟ್ಬಿಟ್ಟ ಇಲ್ಲ ಅಂದರೆ ಇವನಿಗೇನು ಆಪತ್ತು ಮಾಡಿಬಿಟ್ರು ಏನು ಅಂತ ನನಗೆ ಭಯ ಆಗಲ್ವಾ ಅಂತ ಹೇಳಿ ನಾಟಕ ಮಾಡ್ತಿದ್ದಾರೆ ಸಾಧನ.
ನಂತರ ಆ ರೀತಿ ಏನೂ ಇಲ್ಲ, ಆದರೆ ಖಂಡಿತವಾಗ್ಲೂ ಇಲ್ಲಿ ನೀನು ಹೇಳೋ ಕೆಲಸ ಮಾಡೋದು ಕಷ್ಟ ಆಗ್ತದೆ ಅಂತ ಹೇಳ್ತಾರೆ. ಎಲ್ಲಿದ್ಯಾ ನೀನು ಅಂದಾಗ ಮನೆ ಮುಂದೆನೇ ಇದ್ದೀನಿ, ಅದಕ್ಕೆ ನಿನ್ನನ್ನು ಕೇಳೋಣ, ನೀನು ಕೊಡ್ತೀಯಾ ಅಂತ ಕಾಯ್ತಿದ್ದೆ, ಪವರ್ ಆಫ್ ಅಟಾರ್ನಿನ ಅಂತ ಸಾಧನ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಮನೆ ಹತ್ರ ಬಂದಿದ್ಯಾ, ಸಿಕ್ಬಿದ್ರೆ ಏನಾಗುತ್ತೆ ಅಂತ ಗೊತ್ತಾ, ನಾನೇ ಇಲ್ಲಿ ಸಿಕ್ಬಿದ್ರೆ ಅಂತ ಭಯ ಶುರುವಾಗಿದೆ ಅಂತ ಹೇಳ್ತಿದ್ರೆ, ಹೌದಾ, ಆ ರೀತಿ ಏನೂ ಆಗೋದಿಲ್ಲ, ಹೋಗಿ ಪವರ್ ಆಫ್ ಅಟಾರ್ನಿನ ತೊಗೊಂಡು ಬಾ ಅಂತ ಸಾಧನ ಹೇಳ್ತಿದ್ರೆ, ಈ ಮನೆ ಅಧಿಕಾರನೆಲ್ಲ ತೀರ್ಥ ಮತ್ತು ಸುಮನ ಕೊಟ್ಟಿದ್ದಾರೆ, ಈ ಮನೇಲಿ ಇನ್ನೇನೇ ಡಿಸಿಷನ್ ತೊಗೊಂಡ್ರು ಕೂಡ ಅವ್ರದ್ದೇ, ಅವ್ರು ಹೇಳ್ದಾಗೆ ನಡ್ಕೋಬೇಕಂತ ಅಂತ ಹೇಳಿದಾಗ ನೀನು ಅಪೋಸ್ ಮಾಡಲಿಲ್ವಾ ಇದಕ್ಕೆ ಅಂತ ಸಾಧನ ಶಾಕ್ ಆಗ್ತಾಳೆ. ಇಲ್ಲ, ನಾನೇನು ಮಾಡೋಕ್ಕಾಗುತ್ತೆ, ಎಲ್ಲರ ಮುಂದೆ ಒಳ್ಳೆಯವನಾಗಿದೆ ನಾನು, ಈಗ ಏನಾದರೂ ನಾನು ಅಪೋಸ್ ಮಾಡಿದ್ರೆ ಎಲ್ರಿಗೂ ಕೂಡ ನನ್ನ ಮೇಲೆ ಅನುಮಾನ ಬಂದ್ಬಿಡುತ್ತೆ ಅಂದಾಗ ಜಾನು ಕೂಡ ಒಪ್ಕೊಂಬಿಟ್ಲಾ ಅಂದಾಗ ಜಾನುನ ಅವಳಿಗೆ ಆದಿತ್ಯ ಜೊತೆ ಇರೋದೇ ಆಗ್ಬಿಡುತ್ತೆ, ಅವನು ಅವಳ ಜೊತೆನೇ ಕಾಲ ಕಳೀತಿದ್ದಾಳೆ, ಅಂಥದ್ರಲ್ಲಿ ಏನು ಯೋಚನೆ ಮಾಡ್ತಾಳೆ ಅಂತ ಹೇಳ್ತಿದ್ರೆ, ಹಾಗಿದ್ರೆ ಅವಳು ನನ್ನ ಬಗ್ಗೆ ಯೋಚನೆ ಮಾಡ್ತಿಲ್ವಾ, ಅವಳು ನನ್ನ ಮಿಸ್ ಮಾಡ್ಕೊಳ್ತಿರ್ತಾಳೆ, ಯೋಚನೆ ಮಾಡ್ತಿರ್ತಾಳೆ ಅಂತ ಅಂದ್ಕೊಂಡೆ. ನಾನೇನೋ ಫೋನ್ ನಂಬರ್ ಚೇಂಜ್ ಮಾಡಿದ್ದೀನಿ, ಕಾಲ್ ಮಾಡೋಕ್ಕಾಗಲಿಲ್ಲ, ಹಾಗಂತ ಅವಳು ಕೂಡ ಸುಮ್ಮನಾಗ್ಬಿಟ್ಲಾ ಅಂದಾಗ ಅವಳಂತೂ ಕಾತ್ಯಾಯಿನಿ ಮನೆ ಸೊಸೆ, ಅತ್ತೆ ಮನೆ ಸೊಸೆ ಆಗೋದಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಿದ್ದಾರೆ. ಅಯ್ಯೋ, ನಾನೊಬ್ಳೇ ಅವಕಾಶವಾದಿ ಯೂಸ್ ಮಾಡ್ಕೋತೀನಿ ಅಂತ ಅಂದ್ಕೊಂಡ್ರೆ ಇವಳು ತುಂಬ ಚೆನ್ನಾಗಿ ನನಗಿಂತ ಯೂಸ್ ಮಾಡ್ಕೋತಾಳೆ ಅಂತ ಸಾಧನ ಮನಸ್ಸಲ್ಲೇ ಅನ್ಕೋತಾಳೆ. ಜೊತೆಗೆ ಈ ಕಡೆ ಸುಭಾಷ್, ರಾಜಿ ಹಾಗೆ ತೀರ್ಥ ಎಲ್ಲರೂ ಕೂಡ ಮನೆಯಿಂದ ಆಚೆ ಹೋಗಿದ್ದಾರೆ, ಆ ಕಾಲೋನಿಗೆ ಹೋಗಿದ್ದಾರೆ, ಗಣಪತಿ ಕೂರಿಸಿದಾರಂತೆ ಅಂತ ಹೇಳ್ತಿದ್ದಾಗೆ ಈ ಕಡೆ ಸಾಧನ ಹೌದಾ, ಒಳ್ಳೆ ವಿಷಯನೇ ಹೇಳಿದೆ, ಮನೆಯಿಂದ ಯಾರಾದರೂ ಆಚೆ ಬರಲಿ ಅಂತ ಕಾಯ್ತಿದ್ದೆ, ಖಂಡಿತ ಕತೆನ ಮುಗಿಸ್ತೀನಿ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಸಾಧನ, ಕತೆ ಮುಗಿಸೋದಾ, ಮತ್ತೆ ಸಿಕ್ಕಾಕೋತೀಯ ನೀನು ಅಂದಾಗ ಸಿಕ್ಕಾಕೊಳ್ಳೋದೇನು, ಒಮ್ಮೆ ಆಲ್ರೆಡಿ ಸಿಕ್ಕಾಕೊಂಡಿದ್ದಾಗಿದೆ, ಒಂದು ಕೊಲೆ ಮಾಡಿ ಎಷ್ಟು ಮಾಡಿದ್ರು ಅಷ್ಟೇನೆ, ಖಂಡಿತ ಅವ್ರನ್ನ ಮುಗಿಸ್ತೀನಿ, ನೀನು ಮನೇಲಿ ಎಲ್ಲ ಹಿರಿಯರೇ ಇರೋದು, ಅವ್ರಿಗೆ ಗೊತ್ತಾಗ್ದಾಗೆ ಪವರ್ ಆಫ್ ಅಟಾರ್ನಿನ ಎತ್ಕೊಂಡ್ಬಿಡು ಅಂತ ಹೇಳ್ತಾಳೆ. ಈ ಕಡೆ ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಜಯರಾಮ್ ಕೇಳೋದಿಲ್ಲ. ನಂತರ ಏನಪ್ಪ ಮಾಡೋದು ಅಂತ ಅನ್ಕೊಂಡಿದ್ದೆ, ಅಪ್ಪನ ರೂಮಿಗೆ ಬಂದು ಹುಡುಕ್ತಿದ್ದಾರೆ, ಸಿಗ್ತಿಲ್ಲ. ಲಾಯರ್ಗೇನಾದರೂ ಕೊಟ್ರೆ ಏನು ಮಾಡೋದು, ಸಿಕ್ಕಾಕೊಂಡ್ರೆ ನನ್ನ ಕತೆ ಮುಗೀತು, ನನ್ನ ಕೂಡ ಫಿನಿಶ್ ಮಾಡ್ತಾರೆ ಎಲ್ಲರೂ ಕೂಡ ಸೇರಿಕೊಂಡು. ಈ ಸಾಧನಾಗೆ ಎಷ್ಟು ಬುದ್ಧಿ ಹೇಳಿದ್ರು ಕೂಡ ಕೇಳ್ತಿಲ್ಲ, ತನ್ನ ಹಠಾನೇ ಅಂತ ಅಂತಾಳೆ. ಏನಾದರೂ ಈಗ ಪವರ್ ಆಫ್ ಅಟಾರ್ನಿ ಕೊಡಲಿಲ್ಲ ಅಂದರೆ ಖಂಡಿತ ಏನು ಮಾಡ್ತಾಳೆ ಅಂತಲೂ ಹೇಳೋಕ್ಕಾಗಲ್ಲ, ಹುಚ್ಚಿ ಥರ. ನಾನು ಕೂಡ ಇವಳ ಮಾತನ್ನು ಕೇಳ್ತಿರೋದು, ಆಮೇಲೆ ಎಲ್ಲ ಆಸ್ತಿ ಬಂದರೆ ಕೂತು ತಿನ್ಬೋದು ಎರಡು ತಲೆಮಾರ್ಗ ಆಗಷ್ಟು ಅನ್ನೋ ಕಾರಣಕ್ಕೆ ಮಾತ್ರನೇ ಅಂತ ಅನ್ನೋ ಅಂದ್ಕೊಂಡು ಹುಡುಕ್ತಿರೋ ಟೈಮಲ್ಲಿ ಈ ಕಡೆ ಅಪ್ಪ ಬಂದಿದ್ದೆ ನೋಡಿದೆ, ಏನು ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ರೆಡ್ ಹ್ಯಾಂಡಾಗಿ ಸಿಗ್ಬಿದ್ದಿದ್ದಾರೆ ಜಯರಾಮ್. ಜೊತೆಗೆ ಆ ಕಡೆ ಸಾಧನ, ತೀರ್ಥ, ಸುಮನ ಎಲ್ಲರನ್ನೂ ಕೂಡ ಕೊಲ್ಸೋದಕ್ಕೋಸ್ಕರ ಗಣಪತಿ ಇರೋ ಕಡೆಗೆನೆ ಕಾಲೋನಿಗೆ ರೌಡಿಗಳನ್ನ ಕಳಿಸಿದ್ದಾರೆ. ಈ ಕಡೆ ಶೂಟ್ ಮಾಡಬೇಕು, ತೀರ್ಥ MLA ಸಿಕ್ಬಿದ್ರೆ ಕಷ್ಟ ಅಂತ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡ್ತಿದ್ದಾರೆ ರೌಡಿಗಳು. ಅಷ್ಟರಲ್ಲಿ ವಿಜಯಮ್ಮ ಬಂದಿದ್ದೆ, ನನ್ನೂ ಕೂಡ ಇದರಲ್ಲಿ ಸೇರಿಸ್ಕೊಳ್ಳಿ ಅಂತ ಕೇಳ್ಕೊತಿದ್ದಾರೆ ಈ ಕಡೆ ಕಾಲೋನಿಯವರು. ನೀನು ಯಾಕೆ ಮೊದಲು ಇಲ್ಲಿಂದ ಹೋಗು, ನಿನ್ನಂಥ ಉಸಿರು ಬಳ್ಳಿನ ನಾವು ಸೇರಿಸ್ಕೊಳ್ಳಲ್ಲ ಅಂತಿದ್ದಾರೆ. ಆದರೆ ಇಲ್ಲಿ ಸುಮನ ಮಾತ್ರ ದಯವಿಟ್ಟು ವಿಜಯಮ್ಮ ಅವ್ರಿಗೆ ಯಾರೂ ಹೇಳಬೇಡಿ, ಇವತ್ತು ನಮ್ಮ ರಾಜೇಶ್ವನ್ ಸಾವಿಗೆ ನ್ಯಾಯ ಸಿಕ್ಕಿದೆ ಅಂದರೆ ಅದು ವಿಜಯಮ್ಮ ಅವರಿಂದಾನೆ. ಇವತ್ತು ನಾನು ಗಂಡನ ಮನೇಲಿದ್ದೀನಿ ಅಂದರೆ ಅದಕ್ಕೂ ಕಾರಣ ವಿಜಯಕ್ಕನೇ. ವಿಜಯಕ್ಕ ತುಂಬ ಬದಲಾಗಿದ್ದಾರೆ, ಬದಲಾವಣೆನ ನಾವು ಸ್ವೀಕರಿಸಬೇಕಾಗುತ್ತೆ, ಅವ್ರಿಗೆ ಅವ್ರ ತಪ್ಪು ಅರ್ಥ ಆಗಿದೆ, ಅವರನ್ನು ಕೂಡ ನಮ್ಮ ಜೊತೆಲಿ ಸೇರಿಸ್ಕೊಳ್ಳೋಣ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಮನವರಿಕೆ ಆಗುತ್ತೆ, ವಿಜಯಮ್ಮ ಕೂಡ ಎಲ್ಲರಲ್ಲಿ ಒಬ್ಬರಾಗ್ತಾರೆ.
ಎಲ್ಲರೂ ಸಂಭ್ರಮದಿಂದ ಪೂಜೆನ ಮಾಡ್ತಾ ಇದ್ರೆ ಅಲ್ಲಿ ರೌಡಿಗಳು ತೀರ್ಥನ ಮೇಲೆ ಗುಂಡು ಹಾರಿಸೋಕೆ ಸಿದ್ಧವಾಗ್ತಿದ್ದಾರೆ. ಹಾಗಿದ್ರೆ ಸಾಧನ ಕಳಿಸಿರೋ ರೌಡಿಗಳು ತೀರ್ಥನ ಮೇಲೆ ಗುಂಡು ಹಾರಿಸೇ ಬಿಡ್ತಾರ? ಫೈನಲಿ ಸಾಧನ ಒಂದು ಜೀವನ ಬಲಿ ತಗೊಂಡೇ ಬಿಡ್ತಾಳ. ಏನಾಗುತ್ತೆ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.